ಸಮಾಜ ಸೇವೆಯಲ್ಲಿ ತಮ್ಮದೊಂದು ಪಾತ್ರ ನಿರ್ವಹಿಸಲೆಂದು ಸ್ಥಾಪಿತವಾಗಿರುವ ಐಸಿರಿ ಫೌಂಡೇಶನ್ ವತಿಯಿಂದ ಬಸವ ಜಯಂತಿ ಪ್ರಯುಕ್ತ ನಗರದ ಎಐಟಿ ವೃತ್ತ, ಹನುಮಂತಪ್ಪ ವೃತ್ತ, ಆಜಾದ್ ಪಾರ್ಕ್ ಹಾಗೂ ನಗರದ ಮುಖ್ಯ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಅಂಬಲಿ, ಮಜ್ಜಿಗೆ ದಾಸೋಹವನ್ನ ಮಾಡಲಾಯಿತು. ಸಂಸ್ಕೃತಿ ನಾಯಕ ವಿಶ್ವಗುರು ಬಸವಣ್ಣನ ಪ್ರಮುಖ ತತ್ವಗಳಲ್ಲೊಂದಾದ ದಾಸೋಹ ತತ್ವವನ್ನು, ಅವರ ಜಯಂತಿಯನ್ನು ದಣಿದವರಿಗೆ ಅಂಬಲಿ, ಮಜ್ಜಿಗೆ ನೀಡುವುದರ ಮೂಲಕ ಬಸವ ತತ್ವವನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ಪ್ರಯತ್ನದೊಂದಿಗೆ ಐಸಿರಿ ಫೌಂಡೇಶನ್ ಬಳಗದಿಂದ ಈ ದಾಸೋಹವನ್ನು ಏರ್ಪಡಿಸಲಾಗಿತ್ತು. ಬಿಸಿಲಿನ ತಾಪಕ್ಕೆ ಬಾಯಾರಿರುವ ಸಾರ್ವಜನಿಕರು ಅಂಬಲಿ, ಮಜ್ಜಿಗೆ ಸವಿದು ಸಂತೃಪ್ತರಾದರು. ಇಂತಹ ಕಾರ್ಯಕ್ರಮದಲ್ಲಿ ನಮ್ಮ ಐಸಿರಿ ಫೌಂಡೇಶನ್ ಭರವಸೆ ಮತ್ತು ಸುಧಾರಣೆ ಎಂಬ ಅಡಿಬರಹದೊಂದಿಗೆ ಇನ್ನಷ್ಟು ಇಂತಹ ಸಮಾಜಮುಖಿ ಕೆಲಸಗಳಲ್ಲಿ ಕಾರ್ಯಪ್ರವೃತ್ತರಾಗಲಿ.
Isiri Today, voice of democracy.